ನಮ್ಮ ಶಾಮನೂರು ಶಿವಶಂಕರಪ್ಪಾಜಿ ಅವ್ರು ಏನು ನಿಲುವು ತಾಳಿದ್ರು, ಯಾವ ರೀತಿ ತಮ್ಮ ಪರವಾಗಿ ನಿಂತರೋ ಅವ್ರನ್ನ ನಾನು ಯಾವತ್ತೂ ಅವ್ರ ಪರವಾಗಿ ನಿಂತು ನಿಮ್ಮೆಲ್ಲರ ಜೊತೆಗಿದ್ದೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ವ್ಯವಸ್ಥೆ ಹಂಗಾಗಿದೆ. ಇದು ಯಾರು ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅನ್ನೋದಕ್ಕಿಂತ ವ್ಯವಸ್ಥೆಗಳು ಹಂಗಾಗಿದೆ. ಆದರೆ ಇವತ್ತು ನಾನು ಬ ಬರ್ಬೇಕಾದ್ರೆ ಅನ್ಕೊಳ್ತಾ ಬಂದೆ, ಏನಾರು ಇವತ್ತು ವೇದಿಕೆ, ಯಾಕೆಂದರೆ ಭಾಳಷ್ಟು ಈ ಒಂದು ವೀರಶೈವ, ಲಿಂಗಾಯತ, ಬಸವಣ್ಣ ಇಂಥ ಕಾರ್ಯಕ್ರಮಗಳು ಅಂದರೆ ಜನಸಂಖ್ಯೆ ಸೇರೋದು ಭಾಳ ಕಡಿಮೆ. ಆದರೆ ಅದೇ ನಾವು ರಾಜಕೀಯ ಕಾರ್ಯಕ್ರಮ ಮಾಡ್ತೀರಿ ಅಂದರೆ ನಮಗೆ ಚೇರ್ ಹಾಕೋಕ್ಕಾಗಲ್ಲ. ಆದರೆ ಇವತ್ತು ಸೇರಿರೋ ಜನ, ಮೆರವಣಿಗೆ ಸೇರಿದ್ದ ಜನ ನೋಡಿದ್ರೆ ನಾನು ಅನ್ಕೊಳ್ತಾ ಬಂದಿದ್ದೆ, ಇವತ್ತೇನಾದ್ರು ಜನ ಇಲ್ಲ ಅಂದರೆ ಏನು ಮೊನ್ನೆ ಜನ ಜಾತಿ ಗಣತಿಲಿ ಎಪ್ಪತ್ತೈದು ಲಕ್ಷ ಲಿಂಗಾಯತರಿದ್ದಾರೆ ಅಂತ ಏನು ವರದಿ ಕೊಟ್ಟರೆ ಅದು ನಿಜ ಆಗ್ತದೆ. ಇನ್ನೇನಾದ್ರು ಜನಸಂಖ್ಯೆ ಜಾಸ್ತಿ ಸೇರಿದ್ರೆ ನಾವು ಶಾಮನೂರು ಶಿವಶಂಕರಪ್ಪಾಜಿ ಅವ್ರು ಏನು ವಾದ ಮಾಡ್ತಾ ಇದ್ದೀವಿ, ಒಂದೂವರೆ ಕೋಟಿಗೂ ಅಧಿಕ ನಾವಿದ್ದೀವಿ ಅನ್ನೋದು ಸಹ ಆಗ್ತದೆ ಅನ್ನೋದನ್ನ ಇವತ್ತು ನೀವೆಲ್ಲ ಅದನ್ನು ಸಾಧಿಸಿ ತೋರಿಸಿದ್ರಿ. ನಾವು ಒಂದೂವರೆ ಕೋಟಿಗೂ ಅಧಿಕ ಇದ್ದೀವಿ ಅನ್ನೋದನ್ನು ತಾವೆಲ್ಲ ಸಾಧನೆ ಮಾಡಿ ತೋರಿಸಿದಿರಿ. ನಿಜವಾಗ್ಲೂ ನಮ್ಮ ಬಸವಣ್ಣರು ಹೇಳ್ದಂತೆ ಸಮ ಸಮಾಜದ ನಿರ್ಮಾಣ ಆಗ್ಬೇಕಪ್ಪ ಅಂದರೆ ಅದು ಲಿಂಗಾಯತರು ವೀರಶೈವರಿಂದ ಮಾತ್ರ ಸಾಧ್ಯ. ಯಾಕಪ್ಪ ಅಂದರೆ ಬಸವಣ್ಣರ ಕನಸದು. ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ನಮ್ಮ ಕರ್ನಾಟಕ ಸರ್ಕಾರ ಘೋಷಿಸಿದ್ದು, ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಆ ಒಂದು congress ಸರ್ಕಾರಕ್ಕೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಪ್ಪ ಅಂದರೆ ಒಳ್ಳೇದು ಮಾಡಿದ್ರು ಹೊಗಳ್ಬೇಕು, ತಪ್ಪು ಮಾಡಿದಾಗಲೂ ಮಾತಾಡಬೇಕು ಅನ್ನೋದು ನಮ್ಮ ಶಾಸಕ ಶಾಮನೂರು ಶಿವಶಂಕರಪ್ಪ ಧ್ಯೇಯ. ನಾನು ಸಹ ಅದನ್ನೇ ಪಾಲನೆ ಮಾಡ್ತಾಯಿದ್ದೀನಿ. ಅವ್ರು ತಪ್ಪು ಮಾಡಿದಂಥ ಸಂದರ್ಭ ಏನು ನಮ್ಮ ಎಪ್ಪತ್ತೈದು ಲಕ್ಷ ವೀರಶೈವರು ಇದ್ದೀರಿ ಅಂತ ಹೇಳಿದಾಗ ಇಲ್ಲ ನಾವು ಒಂದೂವರೆ ಕೋಟಿ ಮೇಲೂ ಇದ್ದೀವಿ ಅಂತಲೂ ಮಾತಾಡಿದ್ದೆ. ಅದೇ ರೀತಿ ಅದೇ ಸರ್ಕಾರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತಂದಾಗಲೂ ಅವ್ರನ್ನ ಅಭಿನಂದನೆ ಮಾಡೋದು ನಮ್ಮ ನಿಮ್ಮೆಲ್ಲರ ಧರ್ಮ. ಆದ ಕಾರಣ ನಿಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಈ ಹಿಂದೆ ನಮ್ಮ congress ಸರ್ಕಾರ ಎರಡು ಸಾವಿರದ ಹದಿಮೂರಲ್ಲಿದ್ದಂಥ ಸಂದರ್ಭದಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಪ್ರತಿ ಸರ್ಕಾರಿ ಕಚೇರಿಗಳಲ್ಲೂ ಸಹ ಬಸವಣ್ಣವರ ಭಾವಚಿತ್ರನ ಹಾಕಬೇಕು ಅನ್ನೋದನ್ನು ಮಾಡಿ ನಮ್ಮ ಬಸವಣ್ಣವ್ರಿಗೆ ಗೌರವ ಕೊಟ್ಟಿದ್ದೆ. ಅದಕ್ಕೋಸ್ಕರ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ, ಮೊದಲದಾಗಿ ಈಗ ತಾನೇ ಈರಣ್ಣರು ಹೇಳ್ದಂಗೆ ನಾವೆಲ್ಲ ಏನೀಗ ಜಾತಿ ಗಣತಿ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದ್ದೆ. ದಯಮಾಡಿ ನಾವು ಮಾಧ್ಯಮದಲ್ಲಿ ಮಾತಾಡಬಾರ್ದಪ್ಪ, ಯಾರನ್ನೂ ವಿರೋಧ ಮಾಡಬಾರ್ದು ಅಂದರೆ ತಮ್ಮ ಕೈಯಲ್ಲಿದೆ. ಯಾಕಪ್ಪ ಅಂದರೆ ತಾವೆಲ್ಲ ಬರ್ಸ್ಬೇಕಾದ್ರೆ ಒಂದೇ ಒಂದು ಏನು ನಮ್ಮ ಅಪ್ಪಾಜಿಯವರು ನಿರ್ಣಯ ತಗೊಂಡು ಈ ವಾರದಲ್ಲಿ ಮೀಟಿಂಗ್ ಮಾಡಿ ಏನಾದ್ರು ನಿರ್ಣಯ ಕೊಟ್ಟರೆ ಯಾವುದನ್ನು ಹೇಳ್ತಾರೆ ದಯಮಾಡಿ ಅದನ್ನು ಮಾಡಿ. ಯಾಕೆಂದರೆ ಹೇಳಿದ್ರು, ನಾನು ಸಹ ಈ ಒಂದು ವಿಷಯದಲ್ಲಿ ಎತ್ತಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ ಸಾಹೇಬರು, ಬಿ ಖಂಡ್ರೆ ಸಾಹೇಬರು ಫೋನ್ ಮಾಡಿದರು, ಅಲ್ಲ ಆ ಥರ ಮಾತಾಡ್ತಿದ್ದೀರಿ, ಬಟ್ ಆಗಿರೋದು ನಿಮ್ಮಲ್ಲೇ ಒಳಪಂಗಡಗಳ ದ್ವಂದ್ವ. ಕೆಲವರು ವೀರಶೈವ ಲಿಂಗಾಯತ ಅಂತ ಬರ್ಸಿದ್ದೀರಿ, ಕೆಲವರು ಲಿಂಗಾಯತ ಸಾದರ ಅಂತ ಬರ್ಸಿದ್ದೀರಿ, ಕೆಲವರು ಹಿಂದೂ ಸಾದರ ಅಂತ ಬರ್ಸಿದ್ದೀರಿ, ಕೆಲವರು ವೀರಶೈವ ಸ ಈ ಥರ ಗೊಂದಲದಿಂದಾಗಿ ನಿಮ್ಮ ಜನಸಂಖ್ಯೆ ಕಡಿಮೆ ಕಾಣ್ತಿದೆ. ಆದರೂ ಸಹ ನಾನು ಅವರಿಗೆ ಯಾವ ರೀತಿ ಮನವರಿಕೆ ಮಾಡಿ ನೀವೆಲ್ಲದನ್ನು ಸೇರಿ ಎಪ್ಪತ್ತೈದು ಲಕ್ಷ ತೋರಿಸಿದಿರಿ, ಅದನ್ನು ನಾವು ಒಪ್ಪಲ್ಲ, ನಮ್ಮ ವೀರಶೈವ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಹೇಳಿದ್ದಾರೆ, ನಾವು ಒಪ್ಪೋದಿಲ್ಲ, ನೀವು ಅದನ್ನು ಪರಿಶೀಲನೆ ಮಾಡಿ ವರದಿ ಜಾರಿ ಮಾಡಬೇಕು ಅಂತೇಳಿ ನಾನು ಶಾಮನೂರು ಶಿವಶಂಕರಪ್ಪಾಜಿ ಪರವಾಗಿ ನಿಂತಿದ್ದೀನಿ. ಅದೇ ರೀತಿ ಒಳಪಂಗಡಗಳು ಮರೆತು ನಾವು ಒಂದಾಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಭಾಳಷ್ಟು ಕಷ್ಟ ಆಗ್ತದೆ. ದಯಮಾಡಿ ಎಲ್ಲರೂ ಒಳಪಂಗಡಗಳು ಮರೆತು ಬಸವಣ್ಣವರ ಹಾದಿಯಲ್ಲಿ ಸಮ ಸಮಾಜದ ಒಂದು ಚಿಂತನೆ ಮಾಡಿ ಸಮಾನರು ಎಲ್ಲದನ್ನು ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲ ಸೇರಿ ಹೋಗೋಣ. ಈ ಒಂದು ಸಂದರ್ಭದಲ್ಲಿ ಒಂದು ಮಾತು ನೆನಪಾಗ್ತದೆ, ಓದಿರೋದೊಂದು ಮಾತು ನೆನಪಾಗ್ತದೆ. ಹೇಳ್ತಾ ಕೊನೆಯದಾಗಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಈ ಒಂದು ಪೇಪರ್ನಲ್ಲಿ ಪುಸ್ತಕದಲ್ಲಿ ಓದಿದ್ದೆ, ವೀರ ಇವರು ಮಾಜಿ ಮುಖ್ಯಮಂತ್ರಿ ಹೆಗಡೆ ಅವರು ಹೇಳಿದ್ದಂಥದ್ದು, ವೀರಶೈವರು ಮನಸ್ಸು ಮಾಡಿದ್ರೆ ರಾಜ್ಯದಲ್ಲಿ ಯಾವಾಗಲೂ ಸಹ ಮುನ್ ಇಡೀ ಪ್ರತಿ ವರ್ಷ ಸಹ congress, ಪ್ರತಿ ವರ್ಷ ಸಹ ಈ ಲಿಂಗಾಯತರ ಸರ್ಕಾರ ಅಂತ ಇರ್ತದೆ. ಯಾವುದೇ ಬಾ bjp ಸರ್ಕಾರ ಅಲ್ಲ, congress ಸರ್ಕಾರ ಅಲ್ಲ, ಜೆ ಡಿ ಎಸ್ ಸರ್ಕಾರ, ಲಿಂಗಾಯತರ ಸರ್ಕಾರ ಅಂತ ಇರ್ತದೆ. ಆದರೆ ಇವರಲ್ಲಿ ಒಗ್ಗಟ್ಟಿಲ್ಲ. ಅವ್ರು ಹೇಳಿದ್ನ ಈಗಲೂ ಓದಿರೋದು ನೆನಪಿದೆ, ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ. ಯಾಕಪ್ಪ ಅಂದರೆ ನಮ್ಮ congress ನಲ್ಲಿ ಸುಮಾರು ಮೂವತ್ತೇಳು ಜನ ನಾವು ಲಿಂಗಾಯತರ ಶಾಸಕರಿದ್ದೀವಿ. ಅದೇ ರೀತಿ ವಿರೋಧ ಪಕ್ಷ bjpಲಿ ಸಹ ಮೂವತ್ತ ಇಪ್ಪತ್ತೇಳು ಜನ ಏನಿದ್ದೀವಿ, ಜೊತೆಗೆ ಜೆ ಡಿ ಎಸ್ನ ನಾಲ್ಕೈದು ಜನ, ಸುಮಾರು ಒಂದು ಅರವತ್ತು ಎಪ್ಪತ್ತು ಜನ ಶಾಸಕರು ಒಂದೆಡೆ ಇದ್ದೀವಿ ಅಂದರೆ ಸರ್ಕಾರ ರಚನೆ ಮಾಡೋದೇನು ಅಷ್ಟು ಕಷ್ಟವಾದ ಕೆಲಸ ಇಲ್ಲ. ಆದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತೇನು ವೀರೇಂದ್ರ ಹೆಗ್ಗಡೆ ಅವರು ಹೇಳಿದರು, ಅದು ಮೊನ್ನೆ ನಡೆದಂಥ ಜಾತಿ ಗಣತಿ ವಿಚಾರವಾಗಿ ಯಾವೊಬ್ಬರೇ ಸಚಿವರು ಶಾಸಕರು ಮಾತಾಡಲಿರೋದು ಅದು ನಿಜ ಅಂತ ನನಗೆ ಈಗ ಅನಿಸ್ತಾ ಇದೆ. ಆದ ಕಾರಣ ತಮ್ಮೆಲ್ಲರ ಆಶೀರ್ವಾದ ಬೆಂಬಲ ಸದಾ ಇರಲಿ. ನಾನು ಶಾಮನೂರು ಶಿವಶಂಕರಪ್ಪಾಜಿ ಅವರ ನಿಲುವಿಗೆ ಅವ್ರ ಜೊತೆಗಿರ್ತೀನಿ, ನಿಮ್ಮೆಲ್ಲರ ಪರವಾಗಿ ನಾನು ಕೆಲಸ ಮಾಡ್ತೀನಿ. ಸಮ ಸಮಾಜದ ಸಮ ಒಂದು ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ. ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ.